ನಮಸ್ಕಾರ ಸ್ನೇಹಿತರೆ, VedaMakarandaಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಪಿತೃದೇವತೆಗಳನ್ನು ಸುಲಭವಾಗಿ ಪ್ರಸನ್ನಗೊಳಿಸುವಂಥ ಬಗೆ ಹೇಗೆ, ಇಷ್ಟಕ್ಕೂ ಪಿತೃದೇವತೆಗಳನ್ನು ಯಾಕೆ ಪ್ರಸನ್ನಗೊಳಿಸ್ಬೇಕು, pitrupakshaದಲ್ಲಿ ಶ್ರಾದ್ದ ಯಾಕೆ ಮಾಡಬೇಕು, ಪಿತೃ ತರ್ಪಣವನ್ನು ಯಾಕೆ ಬಿಡಬೇಕು, ಯಾವಾಗ ಬಿಡಬೇಕು ಅನ್ನೋ ವಿಚಾರಗಳ ಬಗ್ಗೆ ತಿಳ್ಕೊಳ್ಳೋಣ. ಈಗಿನ ಕಾಲದ ಮದುವೆ ಆಗಿರೋವಂಥ ಹೆಣ್ಮಕ್ಳು ತಪ್ಪದೆ ಈ ವಿಡಿಯೋ ನೋಡಿ. ಗಂಡನ ಮನೆ ಕಡೆಯವ್ರಿಗೆ ಯಾಕೆ ನಾನು ಪೂಜೆಯನ್ನು ಮಾಡಬೇಕು, ತವ್ರ ಮನೆ ಕಡೆಯವ್ರಿಗೆ ನಾನು ಪೂಜೆ ಮಾಡ್ತೀನಿ, ಯಾಕೆ ಅವ್ರೇನು ಪಿತೃದೇವತೆಗಳಲ್ವಾ ಅನ್ನುವಂಥ ಹೆಣ್ಮಕ್ಳು. ಮತ್ತು ಇನ್ನು ಕೆಲವರು ನಮ್ಮ ಅತ್ತೆ ಮಾವ ನನ್ನನ್ನು ಚೆನ್ನಾಗಿ ನೋಡ್ಕೊಳ್ಳಿಲ್ಲ, ತುಂಬ ನೋಯಿಸಿದ್ರು, ನಾನು ಯಾಕೆ ಅವರ ಪೂಜೆಯನ್ನು ಮಾಡಲಿ ಅನ್ನುವಂಥ ಹೆಣ್ಮಕ್ಳು ನಮ್ಮ ಸಮಾಜದಲ್ಲಿ ತುಂಬ ಜನ ಇದ್ದಾರೆ. ಅಂಥವ್ರೆಲ್ಲರೂ ತಪ್ಪದೇ ಈ ವಿಡಿಯೋ ನೋಡಿ, ನಿಮಗೆ ಖಂಡಿತ ಕ್ಲಾರಿಟಿ ಸಿಗುತ್ತೆ. ನಿಮ್ಮಲ್ಲಿ ತುಂಬ ಜನಕ್ಕೆ ಗೊತ್ತಿರ್ಬೋದು pitrupakshaದ ಆಚರಣೆ ಯಾಕೆ ಮಾಡ್ತೀವಿ ಅಂತ. ಗೊತ್ತಿಲ್ಲದೆ ಇರುವಂಥ ನಾಲ್ಕು ಜನ ಈ ವಿಡಿಯೋ ನೋಡಿ ಇದರಿಂದ ತಿಳ್ಕೊಂಡ್ರು ವಿಡಿಯೋ ಮಾಡಿದ್ದಕ್ಕೂ ಸಾರ್ಥಕ ಆಗುತ್ತೆ ಅನ್ನೋದು ನನ್ನ ಭಾವನೆ. ಹಾಗಾದರೆ ಬನ್ನಿ, ತಡ ಮಾಡದೆ ವಿಡಿಯೋನ ಪ್ರಾರಂಭ ಮಾಡೋಣ. ಕೆಲವೊಂದು ಮನೆಗಳಲ್ಲಿ ನೋಡಿ ತುಂಬ ಕಷ್ಟ ಅನುಭವಿಸ್ತಾ ಇರ್ತಾರೆ. ಹುಟ್ಟಿದ ಮಕ್ಕಳು ಹುಟ್ಟು ಹುಟ್ಟುತ್ತಾನೆ ಆರೋಗ್ಯ ಸಮಸ್ಯೆಯನ್ನು ಹೊಂದಿರ್ತಾರೆ, ಅಥವಾ ಸರಿಯಾಗಿ ಓದಲ್ಲ, ಕೆಟ್ಟ ದಾರಿ ಹಿಡಿತಾರೆ, ಅಥವಾ ದೊಡ್ಡವರಾದ್ಮೇಲೆ ಉದ್ಯೋಗದಲ್ಲಿ ಸಮಸ್ಯೆ ಎದುರಾಗುತ್ತೆ, ಮದುವೆಗೆ ಸಮಸ್ಯೆ ಆಗತ್ತೆ, ಮದುವೆ ಆದ್ರೂ ಮಕ್ಕಳಾಗೋದಕ್ಕೆ ಸಮಸ್ಯೆ ಆಗಬಹುದು, ಎಷ್ಟೇ ಕಷ್ಟಪಟ್ಟರು ಏಳ್ಗೆ ಹೊಂದದೇ ಇರಬಹುದು. ಇದೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಅಂದರೆ ಪಿತೃದೇವತೆಗಳನ್ನು ಪ್ರಸನ್ನಗೊಳಿಸುವಂಥದ್ದು. ಹಾಗಾದರೆ ಯಾರು ಈ ಪಿತೃದೇವತೆಗಳು ಅಂತ ಕೇಳಿದ್ರೆ ನಾವೇನು ಹೇಳ್ತೀವಿ ಹೇಳಿ? ತೀರ್ಕೊಂಡಿರೋ ತಂದೆ ತಾಯಿ, ಅಜ್ಜಿ ತಾತ, ಮುತ್ತಜ್ಜಿ ಮುತ್ತಾತ ಇವರ ಹೆಸರುಗಳನ್ನು ಹೇಳ್ತೀವಲ್ವಾ? ಪಿತೃದೇವತೆಗಳು ಅಂದರೆ ಇವರಲ್ಲ. ಪಿತೃದೇವತೆಗಳು ಯಾರು ಅಂದರೆ ವಸು, ರುದ್ರ, ಆದಿತ್ಯ ಅಂತ ಮೂರು ಮಂಡಲಗಳಲ್ಲಿ ನೆಲೆಸಿರ್ತಾರೆ. ಇವರನ್ನ ಪಿತೃದೇವತೆಗಳು ಅಂತ ಕರೀತಾರೆ. ವಸು ಅಂದರೆ ತಂದೆಗೆ, ರುದ್ರ ಅಂದರೆ ತಾತನಿಗೆ, ಆದಿತ್ಯ ಅಂದರೆ ಮುತ್ತಾತನಿಗೆ ರೆಪ್ರೆಸೆಂಟೇಷನ್ಸ್. ಈ ಮೂರು ಮಂಡಲಗಳಲ್ಲಿರೋ ವಸು, ರುದ್ರ, ಆದಿತ್ಯರೇ ಪಿತೃದೇವತೆಗಳು. ಈ ಮೂರು ಮಂಡಲಗಳು ಸೃಷ್ಟಿ ಇರೋವರೆಗೂ ಇರುತ್ತೆ. ಈಗ ಮುಖ್ಯವಾದ ವಿಷಯಕ್ಕೆ ಬರೋಣ. ಪಿತೃ ಕಾರ್ಯವನ್ನ ಯಾವ ರೀತಿ ಮಾಡಬೇಕು, ಪಿತೃದೇವತೆಗಳನ್ನ ಹೇಗೆ ಪ್ರಸನ್ನರಾಗಿಸ್ಬೇಕು ಅಂತ. ಮೊದಲನೇದಾಗಿ ತಂದೆನೋ ಅಥವಾ ತಾಯಿನೋ ತೀರ್ಕೊಂಡಾಗ ವರ್ಷಕ್ಕೊಂದ್ಸಲ ಅವ್ರು ತೀರ್ಕೊಂಡಂಥ ತಿಥಿ ದಿನ ಅವ್ರಿಗೆ ಶ್ರಾದ್ದವನ್ನ ಮಾಡಬೇಕು. ಹೀಗೆ ವರ್ಷದಲ್ಲೊಂದಿನ ಶ್ರಾದ್ದವನ್ನ ಮಾಡೋದ್ರಿಂದ ಪಿತೃದೇವತೆಗಳು ಪ್ರಸನ್ನರಾಗ್ತಾರೆ.
ಇಲ್ಲ, ನಮಗೆ ಅವ್ರು ಯಾವ ತಿಥಿಯಲ್ಲಿ ಕಾಲವಾಗಿದ್ದಾರೋ ಗೊತ್ತಿಲ್ಲ ಅನ್ನೋವಂಥವ್ರು ಪಿತೃದೇವತೆಗಳಿಗೆ ಅತಿ ಪವಿತ್ರವಾದ ದಿನವಾದ mahalaya amavasya ದಿನ ಪಿತೃ ಕಾರ್ಯಗಳನ್ನು ಮಾಡಬೇಕು. ಹೇಗೆ ಮಾಡೋದು ಪಿತೃಪೂಜೆಯನ್ನು ಅಂದರೆ ತುಂಬ ಸುಲಭ. ಪಿತೃಗಳು ಅಲ್ಪತೃಪ್ತರು. ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಬೇಗನೆ ಪ್ರಸನ್ನರಾಗ್ತಾರೆ.
ಮಗ ಆದವರು ಆಚಾರ್ಯ ಮುಖೇನವಾಗಿ ತಿಲ ತರ್ಪಣವನ್ನು ಬಿಡಬೇಕು. ವಸು, ರುದ್ರ, ಆದಿತ್ಯರಿಗೆ ತರ್ಪಣವನ್ನು ಆ ದಿನ ಬಿಡಬೇಕು. ಸೊಸೆ ಏನು ಮಾಡಬೇಕಂದ್ರೆ ಕೆಲವೊಂದು ಅಡುಗೆಗಳನ್ನು ಮಾಡಿ, ಏನಂದರೆ ಒಂದು ನಾಲ್ಕು ಪಲ್ಯ, ಪಾಯಸ, ವಡೆಗಳು, ಎಳ್ಳುಂಡೆ, ಅನ್ನ, ಸಾಂಬಾರ್ ಇದನ್ನೆಲ್ಲ ಮಾಡಿ ಗಂಡ ಹೆಂಡತಿ ಇಬ್ಬರೂ ಸೇರಿ ಒಬ್ಬ ಬ್ರಾಹ್ಮಣನನ್ನು ಮನೆಗೆ ಕರೆದು ಮಾಡಿರೋ ಅಂಥ ಅಡುಗೆಗಳನ್ನೆಲ್ಲ ಅವ್ರಿಗೆ ಹೊಟ್ಟೆ ತುಂಬ ಬಡಿಸಿ ಅವರಲ್ಲಿ ಪಿತೃದೇವತೆಗಳನ್ನು ಕಂಡು ನಮಸ್ಕಾರವನ್ನು ಮಾಡಬೇಕು. ಹೀಗೆ ಮಾಡೋದ್ರಿಂದ ಪಿತೃದೇವತೆಗಳು ಪ್ರಸನ್ನರಾಗ್ತಾರೆ.
ಇನ್ನು ಕೆಲವರು ಹೇಳ್ಬೋದು, ನಮ್ಮಲ್ಲಿ ಬ್ರಾಹ್ಮಣರನ್ನ ಕರೆದು ಊಟ ಹಾಕೋ ಪದ್ಧತಿ ಇಲ್ಲ ಅಂತ. ನಿಮ್ಮ ವಂಶ ಪಾರಂಪರ್ಯವಾಗಿ ಯಾವ ರೀತಿಯಾಗಿ ಪಿತೃಕಾರ್ಯಗಳನ್ನು ಮಾಡಿದ್ದೀರೋ ಅದೇ ರೀತಿಯಾಗಿ ಮಾಡಿ. ಗೊತ್ತಿಲ್ಲ ಅಂದರೆ ನಿಮ್ಮ ಹಿರಿಯರನ್ನ ಕೇಳಿ ತಿಳ್ಕೊಂಡು ಮಾಡಿ, ಒಟ್ಟಿನಲ್ಲಿ ತಪ್ಪದೇ ಮಾಡಿ. ಇನ್ನು ಕೆಲವರು ಸ್ವಯಂ ಪಾಕವನ್ನು ಕೊಡ್ತಾರೆ. ಸ್ವಯಂ ಪಾಕ ಅಂದರೆ ಒಬ್ಬ ವ್ಯಕ್ತಿ ಒಂದು ಹೊತ್ತು ಊಟ ಮಾಡ್ಕೊಂಡು ತಿನ್ನೋಷ್ಟು ಅಡುಗೆ ಸಾಮಗ್ರಿಗಳು, ಅಕ್ಕಿ, ಬೇಳೆ, ಉಪ್ಪು, ಬೆಲ್ಲ, ತರಕಾರಿಗಳು ಇದನ್ನೆಲ್ಲ ಇಟ್ಟು ದಕ್ಷಿಣೆ ತಾಂಬೂಲವನ್ನು ಇಟ್ಟು ಅವರಲ್ಲಿ ಪಿತೃದೇವತೆಗಳನ್ನು ಕಾಣ್ತಾ ಸ್ವಯಂ ಪಾಕವನ್ನು ಕೊಟ್ಟು ಅವ್ರಿಗೆ ನಮಸ್ಕಾರವನ್ನು ಮಾಡ್ಕೋತಾರೆ. ವರ್ಷದಲ್ಲಿ ಒಂದು ಸಲ ಪಿತೃಕಾರ್ಯವನ್ನು ಮಾಡೋದ್ರಿಂದ ಪಿತೃದೇವತೆಗಳ ಅನುಗ್ರಹ ಸದಾ ನಮ್ಮ ಮೇಲಿದ್ದು ಸುಖವಾಗಿ ಸಂತೋಷವಾಗಿ ಇರಬಹುದು. ಯಾಕಂದರೆ ನಮಗೆ ಒಂದು ವರ್ಷ ಅಂದರೆ ಪಿತೃದೇವತೆಗಳಿಗೆ ಒಂದು ದಿನ. ವರ್ಷದಲ್ಲಿ ಒಂದು ದಿನ ಪಿತೃಕಾರ್ಯ ಮಾಡಿ ಎಡೆ ಇಟ್ಟು ತರ್ಪಣ ಬಿಡೋದ್ರಿಂದ ಅವ್ರಿಗೆ ಪ್ರತಿನಿತ್ಯ ಹಸುವನ್ನ ನೀಗಿಸಿದ ಹಾಗೆ. ಹಾಗಾಗಿ ವರ್ಷದಲ್ಲಿ ಒಮ್ಮೆ ತಪ್ಪದೆ ಪಿತೃಕಾರ್ಯವನ್ನ ಮಾಡಬೇಕು.
ಇನ್ನು ಕೆಲವರು ಹೇಳ್ಬೋದು, ನಮಗೆ ಆಚಾರ ಗೊತ್ತಿಲ್ಲ, ನಾವು ಯಾವತ್ತೂ ಪಿತೃಕಾರ್ಯವನ್ನ ಮಾಡಿಲ್ಲ, ನಾವು ಹೇಗೆ ಅವರನ್ನ ಒಲಿಸ್ಕೊಳ್ಳೋದು ಅಂತ ಕೇಳೋದಾದ್ರೆ, ಪ್ರತಿ ಅಮಾವಾಸ್ಯೆ ದಿನ ಮಧ್ಯಾಹ್ನದ ಹೊತ್ತಿನಲ್ಲಿ ಪಿತೃದೇವತೆಗಳನ್ನ ನೆನೆಸ್ಕೊಂಡು ಜಲತರ್ಪಣವನ್ನ ಬಿಡಬೇಕು. ಹೀಗೆ ಮಾಡೋದ್ರಿಂದ ಪಿತೃದೇವತೆಗಳು ಪ್ರಸನ್ನರಾಗ್ತಾರೆ. ಮನೇಲಿದ್ರೆ ಟೆರೇಸ್ ಮೇಲೆ ಹೋಗಿ ಬೊಕ್ಸೆಯಲ್ಲಿ ನೀರು ಹಾಕ್ಕೊಂಡು ಮೊದಲು ತಂದೆ ಹೆಸರು ಹೇಳ್ಬಿಟ್ಟು ಒಂದು ಬೊಕ್ಸೆ ನೀರನ್ನ ಕೆಳಗಡೆ ಬಿಡಿ. ಇನ್ನೊಂದು ಬೊಕ್ಸೆ ನೀರು ತಗೊಂಡು ತಾತನ ಹೆಸರು ಹೇಳಿ ಕೆಳಗೆ ಬಿಡಿ. ಇನ್ನೊಂದು ಬೊಕ್ಸೆ ನೀರನ್ನ ಮುತ್ತಾತನ ಹೆಸರನ್ನ ಹೇಳಿ ಕೆಳಗಡೆ ಬಿಡಿ. ಹೀಗೆ ಮೂರು ಬೊಕ್ಸೆ ನೀರಿಂದ ವಸು, ರುದ್ರ, ಆದಿತ್ಯರಿಗೆ ತರ್ಪಣ ಕೊಡ್ತೀರಾ. ಮನೇಲಿಲ್ಲ ಅಂದ್ರೆ ಬೇರೆ ಎಲ್ಲೋ ಇದ್ದೀವಿ, ಬೇರೆ ಊರಲ್ಲಿ ಇದ್ದೀವಿ, ವರ್ಕ್ ಪ್ಲೇಸಲ್ಲಿ ಇದ್ದೀವಿ ಅಂದ್ರೆ ಅವಕಾಶ ಇದ್ರೆ ಎಲ್ಲಿದ್ರೂ ಅಮಾವಾಸ್ಯೆ ದಿನ ಮಧ್ಯಾಹ್ನದ ಸಮಯದಲ್ಲಿ ನೀರಿರೋ ಜಾಗದಲ್ಲಿ ಜಲ ತರ್ಪಣವನ್ನ ಬಿಡ್ಬೋದು.
ಹೀಗೆ ಮಾಡೋದ್ರಿಂದ ಪಿತೃದೇವತೆಗಳು ಪ್ರಸನ್ನರಾಗ್ತಾರೆ. ಇನ್ನೊಂದು ಪಿತೃದೇವತೆಗಳ ಅನುಗ್ರಹ ಹೊಂದಲಿಕ್ಕೆ ಅತ್ಯಂತ ಸುಲಭವಾದ ವಿಧಾನ ಏನಂದ್ರೆ ಭೀಷ್ಮ ತರ್ಪಣವನ್ನ ಬಿಡೋದು. ಯಾವತ್ತಪ್ಪ ಅಂದ್ರೆ ಭೀಷ್ಮಾಷ್ಟಮಿಯ ದಿನ. ಭೀಷ್ಮಾಷ್ಟಮಿ ದಿನ ಭೀಷ್ಮ ತರ್ಪಣ ಬಿಡೋದ್ರಿಂದ ಪಿತೃದೇವತೆಗಳು ಸಂತೃಪ್ತರಾಗ್ತಾರೆ. ಭೀಷ್ಮಾಷ್ಟಮಿ ದಿನ ಯಾಕೆ ತರ್ಪಣ ಬಿಡಬೇಕು, ಹೇಗೆ ಬಿಡಬೇಕು ಅನ್ನೋ ಎಲ್ಲ ಕಥೆಯ ಒಂದು ವಿಡಿಯೋನ ಮಾಡಿ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಟೈಮ್ ಇದ್ದರೆ ಚೆಕ್ ಮಾಡಿ, ಅದರಲ್ಲಿ ಡೀಟೈಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ.
ಇನ್ನೊಂದು ಬಗೆ ಪಿತೃದೇವತೆಗಳನ್ನ ಪ್ರಸನ್ನರಾಗಿಸ್ಕೊಳ್ಳೋದಕ್ಕೆ ಇರೋದು ಯಾವುದು ಅಂದ್ರೆ ಮದುವೆ ಮಾಡಿಕೊಂಡು ಸಂತಾನವನ್ನ ಹೊಂದೋದು. ನಮ್ಗೆ ಮದುವೆ ಆಗಿ ಮಕ್ಕಳಾದ್ರೆ ಪಿತೃ ಋಣವನ್ನ ತೀರಿಸ್ದ ಹಾಗೇನೆ. ಯಾಕೆ ಅಂದ್ರೆ ಪಿತೃಗಳ ಮೂಲಭೂತವಾದ ಕೋರಿಕೆ ತನ್ನ ವಂಶ ವೃದ್ಧಿಯಾಗಿ ಸೃಷ್ಟಿ ನಿರಂತರವಾಗಿ ಮುಂದುವರಿಬೇಕು ಅನ್ನೋದು. ಹಾಗಾಗಿ ಮದುವೆ ಮಾಡಿಕೊಂಡು ಮಕ್ಕಳನ್ನ ಪಡೆದಾಗ pitru ಋಣವನ್ನ ನಾವು ತೀರಿಸ್ದ ಹಾಗೇನೆ. ಆಗ ಅವರ ಅನುಗ್ರಹ ನಮ್ಮ ಮೇಲಿರುತ್ತೆ. ಇನ್ನು ಬಹಳ ಜನ ನಮ್ಮ ಹೆಣ್ಮಕ್ಳಿಗೆ ಏನ್ ಡೌಟ್ ಅಂದ್ರೆ, ನಮ್ಮ ಅತ್ತೆ ಮಾವ ನನ್ನನ್ನು ಚೆನ್ನಾಗಿ ನೋಡ್ಕೊಂಡೇ ಇಲ್ಲ, ಅವ್ರಿಗೆ ನನ್ನನ್ನು ಕಂಡ್ರೆ ಆಗ್ತಾನೆ ಇರಲಿಲ್ಲ, ಅಥವಾ ನನಗೇನೆ ಅವ್ರನ್ನ ಕಂಡ್ರೆ ಆಗ್ತಿರ್ಲಿಲ್ಲ, ಹೀಗಿರುವಾಗ ನಾನು ಯಾಕೆ ಅವ್ರ ಪೂಜೆ ಮಾಡಬೇಕು, ನಾನು ನನ್ನ ತಂದೆ ತಾಯಿ ಪೂಜೆ ಮಾಡ್ತೀನಿ ಅನ್ನೋಂಥ ಹೆಣ್ಮಕ್ಳಿಗೆ ಉತ್ತರ ಇಲ್ಲಿದೆ ನೋಡಿ. ನೀವು ಮದುವೆ ಆಗಿ ಬಂದಾಗೇನೆ ನಿಮ್ಮ ವಂಶನೇ ಚೇಂಜ್ ಆಗತ್ತೆ ಅಲ್ವಾ, ನಿಮ್ಮ ಗೋತ್ರನೇ ಚೇಂಜ್ ಆಗತ್ತೆ. ಆ ವಂಶದಿಂದ ನಿಮ್ಮನ್ನ ಧಾರೆ ಎರೆದು ಇನ್ನೊಂದು ವಂಶಕ್ಕೆ ಕಳಿಸ್ಕೊಡ್ತಾರೆ. ಆಗ ನೀವು ಈ ಮನೆಯವರಾಗಿರ್ತೀರ. ನಿಮ್ಮ ತವ್ರ ಮನೆಯಲ್ಲಿ ಪೂಜೆಗಳಲ್ಲಿ ಪಾಲ್ಗೊಳ್ಳಿ, ನಿಮ್ಮ ಕೈಲಾದ ಸಹಾಯ ಮಾಡಿ, ಅದೇನು ತಪ್ಪಿಲ್ಲ. ಆದರೆ ಅತ್ತೆ ಮಾವಂದ್ರಿಗೆ ಮಾಡಬೇಕಾಗಿರೋ ಅಂಥ ಕರ್ತವ್ಯದಲ್ಲಿ ಯಾವುದೇ ರೀತಿ ಲೋಪ ಬರದೆ ಪೂಜೆಯನ್ನ ಮಾಡಿ. ಯಾಕಂದ್ರೆ ನೀವು ಮಾಡ್ತಾ ಇರೋ ಪೂಜೆ ನಿಮ್ಮ ಅತ್ತೆಗೋ ಮಾವನ್ಗೋ ಅಲ್ಲ, ಅವರ ಸ್ವರೂಪದಲ್ಲಿರೋ ಅಂಥ ಪಿತೃದೇವತೆಗಳಾದ ವಸು, ರುದ್ರ, ಆದಿತ್ಯರಿಗೆ. ಹಾಗಾಗಿ ವರ್ಷಕ್ಕೊಂದು ದಿನ ಪಿತೃಕಾರ್ಯವನ್ನ ಮಾಡೋದ್ರಿಂದ ಅವರ ಕೃಪಾ ಕಟಾಕ್ಷದಿಂದ, ಪಿತೃದೇವತೆಗಳ ಅನುಗ್ರಹದಿಂದ ನಮ್ಮ ಸಂಸಾರ ಸುಖಮಯವಾಗಿರುತ್ತೆ. ನಮ್ಮ ಮಕ್ಕಳು, ಮೊಮ್ಮಕ್ಕಳು, ಮುಂದಿನ ಪೀಳಿಗೆ ಸುಖಮಯವಾಗಿ ಸಂಸಾರವನ್ನ, ಜೀವನವನ್ನ ನಡ್ಸ್ಕೊಂಡು ಹೋಗ್ತಾರೆ. ವಿದ್ಯೆಯಲ್ಲಾಗ್ಲಿ, ಉದ್ಯೋಗದಲ್ಲಾಗ್ಲಿ, ಮದುವೆಗಳಲ್ಲಾಗ್ಲಿ ಯಾವುದೇ ರೀತಿಯಾದ ಅಡಚಣೆ ಆಗದೆ ಸುಗಮವಾಗಿ ಜೀವನ ಸಾಗತ್ತೆ. ನಮಗ್ ಬೇಕಾಗಿರೋದು ಅದೇ ತಾನೇ. ನಮ್ಮ ಮಕ್ಕಳು, ಮೊಮ್ಮಕ್ಕಳು ಎಲ್ಲರೂ ಸುಖವಾಗಿ ಸಂತೋಷವಾಗಿದ್ರೆ ಅದಕ್ಕಿನ್ನ ನಮ್ಗಿನ್ನೇನ್ ಬೇಕು ಅಲ್ವಾ? ಹಾಗಾಗಿ ಪಿತೃಕಾರ್ಯವನ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡದೆ ಮಾಡಿ. ಇನ್ನ ಈ ನಡುವೆ ತುಂಬಾ ಕೇಳ್ಪಡ್ತಾ ಇರುವಂತ ಅನುಮಾನಗಳು ಏನಂದ್ರೆ, ನಾವು ಗಯಾದಲ್ಲಿ ಹೋಗ್ಬಿಟ್ಟು ಶ್ರಾದ್ದವನ್ನ ಮಾಡಿ ಬಂದಿದೀವಿ, ಮತ್ತೆ ಇಲ್ಲಿ ನಾವು ಮನೆಯಲ್ಲಿ ಪಿತೃಕಾರ್ಯವನ್ನ ಮಾಡಬಹುದಾ ಅಂತ. ಗಯಾದಲ್ಲಿ ಶ್ರಾದ್ದ ಮಾಡಿ ಬಂದ್ರೆ ಆ ಜೀವಕ್ಕೆ ವಿಮುಕ್ತಿ ದೊರೆಯುತ್ತೆ ಅಂತ ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ ನಿಜ. ಆದರೆ ಆ ಜೀವ ವಿಮುಕ್ತಿ ಹೊಂದಿದೆಯೋ ಇಲ್ವೋ ಅಂತ ನಮ್ಗೆ ಗೊತ್ತಿರಲ್ಲ ಅಲ್ವಾ? ಕೆಲವೊಂದು ವೇಳೆ ಜೀವ ಬೇರೆ ಜೀವವನ್ನ ಪ್ರವೇಶಿಸಿರ್ಬೋದು, ಅಥವಾ ಪ್ರವೇಶಿಸ್ಲಿಕ್ಕೆ ಹತ್ತಾರು ವರ್ಷಗಳ ಕಾಯ್ಬೋದು, ನಮಗ್ ಗೊತ್ತಿಲ್ಲ. ನಾವು ಅದಕ್ಕೆ ವರ್ಷಕ್ಕೊಂದು ಸಲ ಶ್ರಾದ್ದವನ್ನ ಮಾಡಲೇಬೇಕು, ಪಿತೃಕಾರ್ಯವನ್ನ ಮಾಡಲೇಬೇಕು, ಅವ್ರ ಹೆಸರೇಳಿ ತರ್ಪಣವನ್ನ ಬಿಡ್ಲೇಬೇಕು ಅಂತ ನಮ್ಮ ಹಿರಿಯರು ಹೇಳ್ತಾರೆ. ಇನ್ನು ಕೆಲವರು ಏನ್ ಮಾಡ್ತಾರೆ ಅಂದ್ರೆ, ಒಂದು ಊಟಕ್ಕಿಷ್ಟು ಅಂತ ಕೊಟ್ಬಿಟ್ಟು ಮಠಗಳಿಗೆ ಕೊಟ್ಬಿಡ್ತಾರೆ, ಮನೇಲಿ ಮಾಡೋಕ್ಕಾಗಲ್ಲ ಅಂತ ಹೇಳಿ. ಖಂಡಿತ ಹಾಗೆ ಮಾಡಕ್ ಹೋಗ್ಬೇಡಿ. ಯಾಕೆ ಅಂದ್ರೆ ನಮ್ಮ ಈಗಿನ ಜೀವನಕ್ಕೆ ಕಾರಣೀಭೂತರಾಗಿರುವಂಥ ಪಿತೃಗಳಿಗೆ ಒಂದು ದಿನ, ವರ್ಷದಲ್ಲಿ ಒಂದು ದಿನ ನಾವು ಅಡ್ಗೆಯನ್ನ ಮಾಡಿ ಎಡೆಯನ್ನ ಇಟ್ಟು ಪೂಜೆ ಮಾಡ್ಲಿಕ್ಕಾಗಲ್ವಾ ಹೇಳಿ?
mahalaya amavasya ಹತ್ತಿರದಲ್ಲೇ ಬರ್ತಾ ಇದೆ. ಆ ದಿನ ಪಿತೃಪೂಜೆಯನ್ನು ಮಾಡಿ ಅವರ ಆಶೀರ್ವಾದವನ್ನು ನಾವು ಪಡ್ಕೊಳ್ಳೋಣ, ಅವರನ್ನು ಪ್ರಸನ್ನರಾಗಿಸೋಣ. ಅದರಿಂದ ನಮ್ಮ ಜೀವನ, ನಮ್ಮ ಮಕ್ಕಳ ಜೀವನ, ನಮ್ಮ ಮೊಮ್ಮಕ್ಕಳ ಜೀವನ ಎಲ್ಲ ಸಂತೋಷವಾಗಿ ಸುಖಮಯವಾಗಿರುತ್ತೆ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಗೆ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.